ಶಂಖದ ನಾದವನ್ನು ಮಾಡುವಾಗ ಕೃಷ್ಣ ಊದಿದ ಶಂಖದ ಹೆಸರು ಪಾಂಚಜನ್ಯಂ ಹೃಷೀಕೇಶ. ಹೃಷೀಕೇಶ ಅಂತ ಅವನಿಗೆ ಹೆಸರು. ಕೃಷ್ಣನನ್ನು ತುಂಬ ಹೆಸರುಗಳಿಂದ ಕರೀತಾರೆ. ಇಂದ್ರಿಯಗಳ ಮೇಲೆ ಜಯವನ್ನು ಸಾಧಿಸಿದವನು ಅಂತ. ಅಂದರೆ ಅರ್ಜುನ ಇಲ್ಲಿ ಏನಾಗ್ತಾನೆ ಅಂತ ಅನ್ನೋದು ಮುಂದೆ ಗೊತ್ತಾಗುತ್ತೆ. ದುರ್ಯೋಧನನು ಕೂಡ ಈಗಲೇ ಕಂಗಾಲಾಗಿದ್ದನ್ನು ನಾವು ನೋಡಿದ್ದೇವೆ. ದುರ್ಯೋಧನ ಕಂಗಾಲಾದ, ಅರ್ಜುನನು ಈಗ ಕಂಗಾಲಾಗ್ತಾನೆ. ಆದರೆ ಯಾವ ಕಾಲದಲ್ಲೂ ಕಂಗಾಲಾಗದೆ ಎಲ್ಲರಿಗೂ ಕೂಡ ಕಣ್ಗಾವಲಾಗಿ ಇರುವವನು ಕೃಷ್ಣ. ಅದರಿಂದಾಗಿ ಅವನ ಹೆಸರನ್ನು ಉಲ್ಲೇಖಿಸಿದ್ದು ಇಲ್ಲಿ ಹೃಷೀಕೇಶ ಅಂತ. ಮನಸ್ಸಿನ ಮೇಲೆ, ಕಣ್ಣು, ಮೂಗು, ಬಾಯಿ ಈ ಎಲ್ಲ ಇಂದ್ರಿಯಗಳ ಮೇಲೆ ಹೃಷೀಕ ಅಂತ ಅವುಗಳಿಗೆ ಯಾಕೆ ಹೆಸರು? ಹೃಷಿ ಅಂದರೆ ಆನಂದ ಅಂತ ಅರ್ಥ. ಯಾವುದರಿಂದ ನಾವು ಆನಂದವನ್ನು ಅನುಭವಿಸ್ತೇವೋ ಅವುಗಳಿಗೆ ಹೃಷೀಕಗಳು ಅಂತ ಹೆಸರು. ಕಣ್ಣಿನಿಂದ ನೋಡುವ ಆನಂದ, ಕಿವಿಯಿಂದ ಕೇಳುವ ಆನಂದ, ಬಾಯಿಯಿಂದ ತಿನ್ನುವ ಆನಂದ, ಚರ್ಮದಿಂದ ತೊಗಲಿನಿಂದ ಮುಟ್ಟುವ ಆನಂದ, ಹಾಗೆ ಮನಸ್ಸಿನಿಂದ ಈ ಎಲ್ಲ ಇಂದ್ರಿಯಗಳನ್ನು ಪ್ರೇರೇಪಿಸಿ ಪಡೆಯುವಂತಹ ಇಂದ್ರಿಯಗಳ ಸುಖವನ್ನು ಪಡೆಯುವುದಕ್ಕೆ ಅನುಕೂಲವಾದಂತಹ ಇಂದ್ರಿಯವಾದದ್ರಿಂದಾಗಿ ಮನಸ್ಸು ಕೂಡ ಒಂದು ಹೃಷೀಕ. ಈ ಎಲ್ಲ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸಿ ಎಂಥ ದುಸ್ಥಿತಿ ಬಂದಾಗಲೂ, ಎಂತಹ ಅತ್ಯಂತ ಸುಖಮಯವಾದಂತಹ ಘಟನೆ ಒದಗಿದಾಗಲೂ ಎರಡರ ಎಫೆಕ್ಟು ಕೂಡ ಅದು ಅವನ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುವುದಿಲ್ಲ ಅನ್ನುವ ಒಂದು ಗೀತೆಯನ್ನು ಹೇಳುವುದಕ್ಕಿರುವ ಒಂದು ಸಹಜವಾದ ಅರ್ಹತೆಯನ್ನು ಆ ಶಬ್ದ ನಮಗೆ ಸಂಪಾದಿಸಿಕೊಡುತ್ತೆ. ಪಾಂಚಜನ್ಯಂ ಹೃಷೀಕೇಶಃ.